ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು ಸಂಡೇ ಆ್ಯಂಡ್ ಮಮ್ಮಿ ಕೂಡ ಫ್ರೀ ಇದ್ದರು. ಸೊ ಹಾಗಾಗಿ ಅವರು ನಾನು ಶಾಪ್ ನೋಡ್ಕೋತೀನಿ, ನೀವು ಹೋಗ್ಬಿಟ್ಟು ಬನ್ನಿ ಅಂದರು. ಸೊ ಅದಕ್ಕೆ ನಾವು ಮೆಟ್ರೋಗೆ ಬಂದ್ವಿ. ನಾನು, ನನ್ನ ಹಸ್ಬೆಂಡ್, ನನ್ನ ಮಗುನ ಕರ್ಕೊಂಡು ಬಂದ್ವಿ. ಸೊ ಮೆಟ್ರೋಲಿ ಒಂದಷ್ಟು ಥಿಂಗ್ಸ್ನ ಶಾಪ್ ಮಾಡಬೇಕಿತ್ತು ಮನೆಗೆ ಆ್ಯಂಡ್ ಅಂಗಡಿಗೂ ಕೂಡ. ಆ್ಯಂಡ್ ನನ್ನ ಹಸ್ಬೆಂಡ್ದು ಬಿಸ್ನೆಸ್ ಕಾರ್ಡ್ ಇತ್ತು. ಸೊ ಹಾಗಾಗಿ ಎಲ್ಲನೂ ಪರ್ಚೇಸ್ ಮಾಡೋಣ ಅಂತ ಹೇಳಿ ಬಂದ್ವಿ. ಒಂದಷ್ಟು ಅಂಗಡಿಗೆ ಬೇಕು, like tea powder, coffee powders ಎಲ್ಲನೂ ಬೇಕಾಗುತ್ತೆ, ಶುಗರ್ ಅದು ಇದು ಎಲ್ಲ. ಆ್ಯಂಡ್ ಎಲ್ಲನೂ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಪರ್ಚೇಸ್ ಮಾಡಬೇಕಲ್ಲ, ಸೊ ಹಾಗಾಗಿ ಮನೆ ಹತ್ರ ಎಲ್ಲ ತೊಗೊಂಡ್ರೆ ಹೋಲ್ಸೇಲಲ್ಲಿ ಅಷ್ಟು ನಮಗೆ ಡಿಸ್ಕೌಂಟ್ ಸಿಗಲ್ಲ ಅಂತ ಹೇಳಿ ಮೆಟ್ರೋಗೆ ಬಂದಿದ್ವಿ. ಆ್ಯಂಡ್ ಮೆಟ್ರೋಲೆಲ್ಲ ಸಖತ್ ಶಾಪಿಂಗ್ ಮಾಡಿದ್ವಿ. ನನ್ನ ಮಗ ಅಂತೂ ಸಖತ್ ಎಂಜಾಯ್ ಮಾಡ್ದ. ಯಾಕಂದರೆ ಅವನಿಗೆ ಮನೇಲಿ ಏನೂ ಸಿಗೋದಿಲ್ಲ ಆಯಿತಾ, ಪ್ಯಾಕ್ಡ್ ಫುಡ್ಸ್ ಏನೂ ಕೊಡೋದಿಲ್ಲ, ಬಿಸ್ಕೆಟ್ಸ್, ಚಾಕ್ಲೇಟ್ಸ್ ಎಲ್ಲ. ಅಲ್ಲಿ ಮೆಟ್ರೋದಲ್ಲಿ ಅಲ್ಲಿ ವರ್ಕ್ ಮಾಡ್ತಾರಲ್ಲ ಸ್ಟಾಫ್ಸು, ಅವರೆಲ್ಲ ಸ್ಯಾಂಪಲ್ ಕೊಡ್ತಾಯಿದ್ರು ಬಿಸ್ಕೆಟ್ಸ್ದು. ಹೋಗು ಇಸ್ಕೋ ತಿನ್ನು, ಹೋಗು ಇಸ್ಕೋ ತಿನ್ನು, ಸಿಕ್ಕಿದೆ ಚಾನ್ಸು ಅಂತ ಮಜಾ ಮಾಡಿಬಿಟ್ಟು ಅವನವನು ಇವತ್ತು. ಸೊ ಮನೆಗೆ ಏನೇನು ಬೇಕು ಗ್ರೋಸರೀಸ್ ಎಲ್ಲ ತೊಗೊಂಡು ಆ್ಯಂಡ್ ಅಂಗಡಿಗೂ ಕೂಡ ಒಂದಷ್ಟು ಬಿಸ್ಕೆಟ್ಸು, ಚಾಕ್ಲೇಟ್ಸು, ಕೇಕ್ಸ್ ಆ ಥರ ಎಲ್ಲ ಇರುತ್ತಲ್ವ, ಸೊ ಅದನ್ನೆಲ್ಲ ತೊಗೊಂಡು ಬಂದ್ವಿ. ದೊಡ್ಡವನಾಗ್ಬಿಟ್ಟಿದ್ದಾನಲ್ವ, ಸೊ ಸ್ವಲ್ಪ ತುಂಟಾಟ ಜಾಸ್ತಿ, ಅದರಲ್ಲೂ ಕೈಗೆ ಸಿಗೋದಿಲ್ಲ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಯಾಮಾರಿದ್ರೆ ಸಾಕು, ಮಾಯನೇ ಆಗಿಬಿಟ್ಟಿರ್ತಾನೆ. ಇರೋ ಜಾಗದಲ್ಲಿ ಕಾಲು ನಿಂತ್ಕೊಳ್ಳೋದೇ ಇಲ್ಲ, ಪಟ ಪಟ ಅಂತ ಇರುತ್ತೆ ಮಕ್ಕಳದು.
ಎಲ್ಲಿ ನಾನು ಕಾರ್ ಇಲ್ಲ, C4 ಅಲ್ಲೋಡಲ್ಲಿ C4. ಓಡ್ಬಾ ಓಡ್ಬಾ. ಓ, ಚಪ್ಪಲಿ ಬಿಚ್ಚೋಯ್ತು. ಹಾಂ, ಎತ್ಕೊಂಡು ಓಡ್ಬಾ, ಚಪ್ಪಲಿ ಎತ್ಕೊಂಡು. ಅಯ್ಯೋ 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 ಅಯ್ಯೋ, ಪಪ್ಪ ಇಲ್ಲೈತೆ, ಪಪ್ಪ ಅಲ್ಲಿ, ಇಲ್ಲಿ ಪಪ್ಪ. ಹಾಂ, ಓಡು ಪಪ್ಪ ಹತ್ರ. ಅಯ್ಯೋ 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 ಅಯ್ಯೋ, ಚಪ್ಪಲಿ ಬಿಚ್ಚೋಯ್ತು ನೋಡಿ, ಕೈಯಲ್ಲಿ ಎತ್ಕೊಂಡು ಓಡ್ ಬರ್ತವನೆ. ನಡಿ, ಪಪ್ಪ ಏನು ಮಾಡ್ತೈತೆ ನೋಡಿ, ನಡಿ. ನಿಂದೆ ಮಗನೆ ಬಾರೋ. ತೆಗ್ದೆ ಸೀನಾ, ನಿನಗೇನೋ ಹೆಂಡತಿ ಮೇಲೆ ಪ್ರೀತಿ ಐತಾ? ಹ್ಯಾಪಿ ಬರ್ತ್ಡೇ ನನಗೆ ಕಿತ್ತಿ ಎಸ್ಬಿಟ್ಟವನೆ. ಓಯ್, ನೀನು ಅದು ಮಾಡಲ್ಲ ಹೋಗ. ಫೋಟೋ ನೋಡಿ ಹೆಂಗ್ ಬಿಸಾಕವ್ನೆ ಮನೆಗೆ ಎತ್ಕೊಂಬ ನಾಡ್ದಲ್ಲಿ. ದುಡ್ಡು ದುಡ್ಡು ನನ್ನ ಗಂಡ ಇರಬೇಕಾದ್ರೆ ನನಗೆ ಯಾಕೆ ಚಿಂತೆ?
ನೋಡು.
ಮೇಲೆಲ್ಲ ಅಂಗಡಿ ಐಟಮು, ಒಳಗೆಲ್ಲ ಮನೆ ಐಟಮು, ಇಲ್ಲೊಂದು ನಮ್ಮದು ಐಟಮ್. ಏ ಐಟಮ್, ಡ್ಯಾನ್ಸ್ ಡ್ಯಾನ್ಸ್ ಮಾಡು.
ಶಾಪಿಂಗ್ ಅಂತ ಹೋದರೆ ಅದು ಎಷ್ಟು ಬೇಗ ಟೈಮ್ ಆಗೋಗುತ್ತೆ ಗೊತ್ತೇ ಆಗೋದಿಲ್ಲ. ನಾವು ಬರೋ ಅಷ್ಟರಲ್ಲಿ ವಾಪಸ್ 9:45 ಆಗೋಗಿತ್ತು. ಸೊ ಇನ್ನು ಶಾಪ್ನ ಬೇರೆ ಕ್ಲೋಸ್ ಮಾಡಬೇಕಿತ್ತಲ್ಲ, ಸೊ ಹಾಗಾಗಿ ಹೊರಟ್ವಿ ನಾವು. ಇನ್ನೂ ಒಂದಷ್ಟು ತೊಗೋಬೇಕಿತ್ತು. ಸೊ ನೆಕ್ಸ್ಟ್ ಟೈಮ್ ಬರೋಣ ಇನ್ನೊಂದು ವೀಕ್ ಬಿಟ್ಕೊಂಡು ಅಂತ ಹೇಳಿ ನಾವು ವಾಪಸ್ ಬಂದುಬಿಟ್ವಿ. ಎಷ್ಟು ಬೇಕೋ ಅಷ್ಟೇ ತೊಗೊಂಡು. ಆ್ಯಂಡ್ ನಮ್ಮ ಅಂಗಡಿದು ಕೂಡ ಒಂದಷ್ಟು ಅಪ್ಡೇಟ್ಸ್ನ ನಿಮಗೆ ಕೊಡ್ತಾ ಹೋಗ್ತೀನಿ, ಏನೇನು ಮಾಡ್ತಾಯಿದ್ದೀವಿ, ಹೆಂಗೆ ನಡೀತಾ ಇದೆ ಅಂತ ಎಲ್ಲ ಹೇಳಿ ಈ ವಿಡಿಯೋಲೇ ನೀವು ಕೂಡ ನೋಡ್ತೀರಾ. ಆ್ಯಂಡ್ ತುಂಬ ಜನ ಪ್ರೀತಿ ತೋರಿಸ್ತೀರಾ, ಅಂಗಡಿ ಚೆನ್ನಾಗಿ ನಡೀತಿದೆ, ಇನ್ನೂ ಚೆನ್ನಾಗಿ ನಡೀಲಿ ಅಂತ ಎನ್ಕರೇಜ್ ಮಾಡ್ತೀರಾ, ಬರ್ತೀರಾ, ತುಂಬಾ ಖುಷಿ ಆಗುತ್ತೆ. ಇಷ್ಟು ಪ್ರೀತಿ ತೋರಿಸೋ ಜನಗಳ ಮಧ್ಯೆ ನಾವು ಬದುಕ್ತಾ ಇರೋದಕ್ಕೆ ನಮಗೆ ಒಂಥರ ಖುಷಿ ಆಗ್ತಾಯಿದೆ. And this was the next day. ನಿಮಗೆಲ್ಲ ಅಪ್ಡೇಟ್ ಕೊಡ್ತೀನಿ ನಮ್ಮ ಶಾಪ್ ಬಗ್ಗೆ ಅಂತ ಹೇಳಿದ್ದೆ. ಸೊ ಈ ವಿಡಿಯೋಲಿ ಹೇಳ್ತೀನಿ ಏನಂದರೆ, ನಮ್ಮ ಮಮ್ಮಿ ನಮ್ಮ ಅಂಗಡಿಲೇ ಒಂದು ಕಾರ್ನರಲ್ಲಿ ಬಜ್ಜಿ ಹಾಕ್ತಾರೆ. ಸೊ ಸಕ್ಕತ್ತಾಗಿ ಮಾಡ್ತಾರೆ. ನಮ್ಮಮ್ಮನ ಕೈ ರುಚಿ ತುಂಬಾ ಚೆನ್ನಾಗಿರುತ್ತೆ. ಬಜ್ಜಿ, ಬೋಂಡ, ಆಲೂಗೆಡ್ಡೆ ಬಜ್ಜಿ, ಆಲೂಗೆಡ್ಡೆ ಬೋಂಡ ಆ್ಯಂಡ್ ಬಾಳೆಕಾಯಿ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ, ಕ್ಯಾಪ್ಸಿಕಮ್ ಬಜ್ಜಿ, ಎಲ್ಲ ಥರ ವೆರೈಟೀಸ್ ಆಫ್ ಬಜ್ಜಿನ ಮಾಡ್ತಾರೆ. ಸೊ ಟೀ ಟೈಮ್ ಸ್ನ್ಯಾಕ್ಸ್ ಥರ you can enjoy. So ಯಾರಾದರೂ ವಿಸಿಟ್ ಮಾಡಿಲ್ಲ ಅಂದರೆ ವಿಸಿಟ್ ಮಾಡಿ ನಮ್ಮ ಶಾಪ್ಗೆ.
ಹಾಯ್ ಮಾಡು. ಹಾಯ್ ಅಮ್ಮ, ಹಾಯ್. ಏನು ಮಾಡ್ತಾ ಇದೀಯ ಮಮ್ಮಿ?
ಬಜ್ಜಿ ಬಜ್ಜಿ.
ಜೋರಾಗಿ ಮಾತಾಡು.
ಬೋಂಡ ಮಾಡ್ತಾ ಇದ್ದೀನಿ.
ಹೌದಾ? ಏನು ಬೋಂಡ ಬಿಡ್ತಾ ಇದೆಯಾ?
ಆಲೂ ಬೋಂಡ, ಮೆಣಸಿನ್ಕಾಯಿ ಬೋಂಡ, ಆಲೂ ಬಜ್ಜಿ, ಆಲೂಗೆಡ್ಡೆ ವಡೆ ಎಲ್ಲ ಮಾಡ್ತೀವಿ.
ಆಲೂ ಬೋಂಡ, ಏನೇನು ಸಿಗುತ್ತೆ ನಿಮ್ಮ ಹತ್ರ?
ವಡೆ, ಆಲೂ ಬೋಂಡ, ಮೆಣಸಿನ್ಕಾಯಿ ಬಜ್ಜಿ, ಆಲೂಗೆಡ್ಡೆ ಬಜ್ಜಿ, ಬಾಳೆಕಾಯಿ ಬಜ್ಜಿ.
ಆಮೇಲೆ ಸಲಾಡ್, ಸಲಾಡ್ ಮಾಡಿ ಏನು ಸಲಾಡ್?
ಸಲಾಡು ಸಿಗುತ್ತೆ. ಈಗ
ಸ್ಪ್ರೌಟ್ ಸಲಾಡ್.
ಬಜ್ಜಿ ತಿಂದಿರೋರು, ಡಯಟಲ್ಲಿರೋರು ಸಲಾಡ್ ಆ ಥರ ತಿನ್ಬೋದು. ಸ್ನ್ಯಾಕ್ಸ್ ಇದು ಥರ ಹೆಲ್ದಿಯಾಗಿರುತ್ತೆ. ಇದು ಆಯಿಲು ಅಂತಾರೆ. ಇದು ಅಪರೂಪಕ್ಕೆ ಮನೆಯವ್ರು ತಿಂತಾರೆ, ಅದು ಜಿಮ್ಗೆ ಹೋಗೋರು ತಿಂತಾರೆ.
ಹೆಂಗ್ ನಡೀತಿದೆ ನಿಮ್ಮ ಬಿಸ್ನೆಸ್?
ಪರವಾಗಿಲ್ಲ, ಇನ್ನೂ ಒಂದು ಸ್ವಲ್ಪ ಇಂಪ್ರೂವ್ ಆಗಬೇಕು, ಸ್ವಲ್ಪ ಟೈಮ್ ಬೇಕು.
ಬಜ್ಜಿ ಎಲ್ಲ ಹೆಂಗೆ ಕೇಳ್ತಾರಾ?
ಕೇಳ್ತಾರೆ ಕೇಳ್ತಾರೆ.
ಇವ್ರು ಕೇಳ್ತಾರಾ?
ಇವ್ರು ಫಸ್ಟೇ ತಿಂತಿರ್ತಾರೆ, ಇವರೇ ಫಸ್ಟ್ ಗೋಣಿ.
ಬಜ್ಜಿ ಬೇಕಾ? ಇದು ಬೇಕಾ? ಹ್ಞೂ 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 ಇಲ್ಲೇ ನಿಂತಿದ್ದಾರೆ ಇವರೇ ಫಸ್ಟ್ ಗೋಣಿ. ಅಲ್ಲಿ ನೋಡಲ್ಲಿ, ಹಾಯ್ ಮಾಡು. ಹಾಯ್, ಬನ್ನಿ ಫ್ರೆಂಡ್ಸ್, ಬಜ್ಜಿ ತಿನ್ನಿ ಅನ್ನು.
ಅಮ್ಮಮ್ಮ ಬಜ್ಜಿ ತಿನ್ನಿ ಬನ್ನಿ ಅನ್ನ. ತಿನ್ಬಿಡ್ಬೇಕು.
ಕಾಸು ಇಸ್ಕೊಂಬೋಗು, ಗೋಣಿ ಮಾಡು. ಫಸ್ಟ್ ಅಲ್ಲಿ ಅಮ್ಮ ಹತ್ರ ಕಾಸು ಇಸ್ಕೊಂಬ. ಅಲ್ಲಿ ಕಾಸು ಇಸ್ಕೊಂಬ, ಕಾಸು. ಇದು ಬಜ್ಜಿ ಕೊಡ್ತೀನಿ, ಕಾಸು ಇಸ್ಕೊಂಬ. ಕಾಸು ಇಸ್ಕೊಂಬ. ಅಮ್ಮಂಗೆ ಕಾಸು ಕೊಡು, ಕಾಸು ಕೊಡು.
<laughs> ಕಾಸಿಲ್ಲ ಅಮ್ಮಮ್ಮ ಅನ್ನು. ನೀನೇ ಬಾಡಿಗೆ ಕೊಡು, ನಾವು ಜಾಗ ಕೊಟ್ಟಿರೋದಕ್ಕೆ.
ಕಾಸು ಕೊಡು. ನಿಂಗೂ.
ನೀನೇ ಕೊಡ್ಬೇಕತ್ತೆ. ಬಬ್ಲು, ಕೇಳ ಅಮ್ಮಮ್ಮ, ನೀನೇ ಕಾಸು ಕೊಡು.
ಮುಟ್ಟಬಾರ್ದು. ಪ್ಲೇಟ್ ತಮ್ಮಗೆ ಹಾಕ್ಕೊಡ್ತೀನಿ.
ಬಜ್ಜಿ ಜೊತೆಗೆ ನಮ್ಮಮ್ಮ ಸ್ಪ್ರೌಟ್ ಸಲಾಡ್ ಕೂಡ ಮಾಡ್ತಾರೆ. Sprout salad is nothing but ಮೊಳಕೆ ಕಟ್ಟಿದ ಕಾಳು, ಅದರಿಂದ ಮಾಡಿರೋ ಒಂದು ಸ್ನ್ಯಾಕ್ ಅಂತ ಹೇಳ್ಬೋದು. ಇದು ಕೂಡ ಸಂಜೆ ಹೊತ್ತು ತಿನ್ನೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. So rich in protein and fiber. So ಜಿಮ್ಗೆ ಹೋಗೋರು ಅಥವಾ ಹೆಲ್ತ್ ಕಾನ್ಷಿಯಸ್ ಇರೋರು ಇದನ್ನು ಟ್ರೈ ಮಾಡ್ಬೋದು. ನಮ್ಮ ಅಂಗಡೀಲಿ ಇದು ತುಂಬಾ ಫೇಮಸ್ ಆ್ಯಂಡ್ ಚಿಕ್ಕ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಒಳ್ಳೆ ಹೆಲ್ದಿ ಫುಡ್ ಆ್ಯಂಡ್ ಸ್ನ್ಯಾಕ್ ಅಂತ ಹೇಳಿ. ಸೊ ಗ್ರೀನ್ ಚಟ್ನಿ ಎಲ್ಲ ಅಮ್ಮ ಮನೇಲೇ ಮಾಡಿಕೊಂಡು ಪ್ರಿಪೇರ್ ಮಾಡಿ ತೊಗೊಂಡು ಬರೋದು. ಗ್ರೀನ್ ಚಟ್ನಿ ಮತ್ತು ಸಲಾಡ್ಗೆ ಎಲ್ಲನೂ ಮನೆಯಿಂದನೇ ಹೋಮ್ ಮೇಡ್ ಆ್ಯಂಡ್ ತುಂಬಾ ಹೈಜೀನಾಗಿ ಪ್ರಿಪೇರ್ ಮಾಡಿರ್ತಾರೆ. So you guys can try. ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸತಿ ವಿಸಿಟ್ ಮಾಡಿ, ಟ್ರೈ ಮಾಡಿ, ನೀವು ಕೂಡ ಇಷ್ಟಪಡ್ತೀರಾ. ಬರೋಕ್ಕಾಗಲ್ಲ ಅನ್ನೋರು ಮನೇಲೇ ಟ್ರೈ ಮಾಡಿ ಒಂದು ಸತಿ ತಿಂದು ನೋಡಿ. ತುಂಬಾ ಹೆಲ್ದಿ ಸ್ನ್ಯಾಕ್ ಇದು. ಆ್ಯಂಡ್ ಎಸ್, ನಮ್ಮಮ್ಮ ಫ್ರೀ ಟೈಮಲ್ಲಿ ಈ ಥರ ಕೆಲಸ ಮಾಡ್ತಾರೆ. ಸೊ ಅವರಿಗೆ ಸುಮ್ಮನೆ ಕೂತ್ಕೊಳ್ಳೋದು ಸ್ವಲ್ಪನೂ ಇಷ್ಟ ಆಗಲ್ಲ. ಲೈಫಲ್ಲಿ ಏನಾದರೂ ಒಂದು ಮಾಡ್ತಾ ಇರಬೇಕು. ಸೊ ಹಾಗಾಗಿ ಅವರು ಇದನ್ನು ಚೂಸ್ ಮಾಡಿದ್ದಾರೆ. ಸೊ ನಾನು ಈ ಥರ ಮಾಡ್ತೀನಿ ಅಂತ ಹೇಳಿ. ಸೊ ನಮ್ಮ ಅಂಗಡಿ ಅಡ್ರೆಸ್ ನಿಮಗೆ ಬೇಕು ಅಂದರೆ ಮೂಡಲಪಾಳ್ಯ ಸರ್ಕಲ್, ಸಾಯಿಬಾಬಾ ಟೆಂಪಲ್ ರೋಡ್ ಕಾರ್ನರಲ್ಲೇ ಇರೋದು. ಯಾರನ್ನೇ ಕೇಳಿದ್ರು ಹೇಳ್ತಾರೆ. ಶ್ರೀ ಮಂಜುನಾಥ ಬೇಕ್ರಿ ಆ್ಯಂಡ್ ಕಾಂಡಿಮೆಂಟ್ಸ್ ಅಂತ ಹೇಳಿ. ತುಂಬ ಜನ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಆ್ಯಂಡ್ ನಾನು ಇದುವರೆಗೂ ಯಾರಿಗೂ ಅಡ್ರೆಸ್ ಹೇಳಿಲ್ಲ. ಎಲ್ಲರೂ ಬಂದು ಸಪೋರ್ಟ್ ಮಾಡ್ತೀರಾ, ತೊಗೊತೀರಾ, ಚೆನ್ನಾಗಿದೆ ಅಂತ ಹೇಳಿ ಪದೇ ಪದೇ ಬರ್ತಾರೆ. ಆ್ಯಂಡ್ ಮಮ್ಮಿ ಫ್ರೆಂಡ್ಸು, ನನ್ನ ಫ್ರೆಂಡ್ಸು, ನನ್ನ ಹಸ್ಬೆಂಡ್ ಫ್ರೆಂಡ್ಸು ಎಲ್ಲರೂ ತುಂಬಾ ಸಪೋರ್ಟಿಂಗಾಗಿ ನಿಂತಿರೋದಂತೂ ಇನ್ನೂ ಖುಷಿ ಆಗುತ್ತೆ. ಆ್ಯಂಡ್ ನಮ್ಮ ಮಮ್ಮಿ ಕೂಡ ನಮಗೆ ಸಪೋರ್ಟ್ ಮಾಡೋಣ ಅಂತ ಹೇಳಿ ಈ ಥರ ನಮ್ಮ ಶಾಪ್ ಮುಂದೆ ಇದನ್ನೆಲ್ಲ ಮಾಡ್ತಾರೆ. ಸೊ ನಮಗೂ ಒಂಥರ ಖುಷಿ ಇರುತ್ತೆ. ಮನೆ ಜನ ಎಲ್ಲ ಒಂದೇ ಕಡೆ ಕೆಲಸ ಮಾಡೋದು ಒಂಥರ ಖುಷಿ ಕೊಡುತ್ತೆ. ನಾವು ಮಾಡೋ ಕೆಲಸದಲ್ಲಿ ಶ್ರದ್ಧೆ, ನಿಯತ್ತು ಇದ್ದರೆ ನಾವು ಯಾವ ಕೆಲಸ ಮಾಡಿದ್ರೂ ಮೇಲೆ ಬಂದೇ ಬರ್ತೀವಿ ಅನ್ನೋ ನಂಬಿಕೆ ನಮಗಿದೆ.
Thank you, thank you, thank you, thank you. ಏನು ಅನಿಸ್ತಾ ಇದೆ?
ನನಗೆ ಅನ್ಸುತ್ತೆ, ನೀನು ತಿನ್ಬಿಟ್ಟು ಹೇಳು.
ಸೂಪರ್ ಆಗಿರುತ್ತೆ ಆಬ್ವಿಯಸ್ಲಿ. ಮನೇಲಿ ಅಷ್ಟು ಚೆನ್ನಾಗಿರ್ಬೇಕಾರೆ ಇನ್ನು ಆಚೆ ಚೆನ್ನಾಗಿರಲ್ಲ. ಮಾಡ್ತೀರಾ ಯಜಮಾನ್ರೆ? ಚೆನ್ನಾಗೈತೆ. ಚಳಿ ಅದು ಸೂಪರ್.
ಇವರೇನಪ್ಪ ಕಾರಲ್ಲಿ ಕುತ್ಕೊಂಡು ಟೇಸ್ಟ್ ಮಾಡ್ತಿದ್ದಾರೆ ಅಂತ ಅಂದ್ಕೊಳಕ್ಕೆ ಹೋಗಬೇಡಿ. ನಾವೆಲ್ಲ ಆಚೆ ಹೋಗಬೇಕಾಗಿತ್ತು. ಸೊ ಅಮ್ಮನೇ ಅಂಗಡಿ ನೋಡ್ಕೊತಾರೆ. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಹೊರಡ್ತಾ ಇದ್ವಿ. ಸೊ ಬಜ್ಜಿ ತಿನ್ಕೊಂಡು ಹೋಗೋಣ ಅಂತ ಹೇಳಿ ಹಾಗೆ ವಿಡಿಯೋ ಮಾಡಿದ್ದೀನಿ. ಸೊ ಎಸ್, ಈಗ ವರಮಹಾಲಕ್ಷ್ಮಿ ಹಬ್ಬ ಕೂಡ ಹತ್ರ ಬರ್ತಾಯಿದೆ. ಸೊ ಹಾಗಾಗಿ ನನ್ನ ಹಸ್ಬೆಂಡ್ ನನಗೆ ಸೀರೆ ಕೊಡಿಸ್ತೀನಿ, ರೇಷ್ಮೆ ಸೀರೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಚಿಕ್ಕಪೇಟೆಗೆ. ಸೊ ನಾವು ಅಲ್ಲಿ ಹೋಗ್ತಾ ಇದ್ದೀವಿ.
Should I do? Baba, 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 daddy.
Baba Bablu.
ಎಲ್ಲಿ ಹೋಗ್ತಾ ಇದ್ಯಾ ಡ್ಯಾಡಿ?
ಬಾಬಾ ಬಬ್ಲು, ಬಬ್ಲು, ಮಮ್ಮಿಗೆ ಸರ್ಪ್ರೈಸ್ ಬಬ್ಲು.
ಮಮ್ಮಿಗೆ ಸರ್ಪ್ರೈಸ್ ಗೊತ್ತು ಬಬ್ಲು.
ಇನ್ನೇನು ಮತ್ತೆ ಸರ್ಪ್ರೈಸ್ ಎಲ್ಲ ತಿಳ್ಕೊಂಬಿಟ್ಟೆ.
ಹಂಗೆ ತಿಳ್ಕೊಂತಾ ಇರ್ಬೇಕು ನಿನ್ ವಿಷಯದಲ್ಲೆಲ್ಲಾನು. ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ಯಾ ಅಪ್ಪು?
ಚಿಕ್ಕ ಚಿಕ್ಕಪೇಟೆ.
ಯಾಕೆ?
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಯಾರಿ ಕೊಡ್ಸೋದಕ್ಕೆ.
ಯಾರಿಗೆ?
ನಿನಗೆ. ಖುಷಿ ಮಗುಗೆ. ನಮ್ಮ ಮಗುನ ಖುಷಿ ಪಡ್ಸೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಜೋರಾಗಿ ಮಾತಾಡು. ಅಯ್ಯೋ ಕರ್ಮ.
ನಿನ್ನ ಕರ್ಕೊಂಡು ಇರೋ, ನೀಟಾಗಿ ಮಾತಾಡ್ತೀನಿ. ರೆಡಿ?
ಹಾ.
ನಿನ್ನ ಕರ್ಕೊಂಡು ಚಿಕ್ಕಪೇಟೆಗೆ ಹೋಗಿ, ಚಿಕ್ಕಪೇಟೆಯಲ್ಲಿ ಒಳ್ಳೆ ಒಂದು ಮೈಸೂರು ಸಿಲ್ಕ್ ಸ್ಯಾರಿ ಕೊಡಿಸಿ ವಾಪಸ್ ಕರ್ಕೊಂಡು ಬರ್ತೀನಿ.
ಕರ್ಕೊಂಡು ಕರ್ಕೊಂಡ್ ಬರ್ಲೇಬೇಕು, ಬಿಡೋರು ಯಾರು?
ನೋಡ್ತಾ ಇಲ್ಲ.
ಏನು ಏ ಹ್ಯಾಪಿ ಇಲ್ಲ ನೋಡಿಲ್ಲಿ ಆಚೆ ಹೋಗ್ತಾರೆ, ಅದಕ್ಕೆ ಹ್ಯಾಪಿ ಏನು?
ಚಿಕ್ಕಪೇಟೆಗೆ ಬಂದ್ವಿ. ಆ್ಯಂಡ್ ನೀವು ನನ್ನ ಹಿಂದಿನ ವ್ಲಾಗ್ಸಲ್ಲೆಲ್ಲ ನೋಡಿದರೆ ಗೊತ್ತಿರುತ್ತೆ, ನಾವು ಏನೇ ಶಾಪಿಂಗ್ ಮಾಡಬೇಕಂದ್ರೂ ಚಿಕ್ಕಪೇಟೆಗೆ ಬರೋದು. ಮದುವೆ ಆದಾಗಿಂದನೂ ನಾವಿಲ್ಲೇ ಸ್ಯಾರಿ ಪರ್ಚೇಸ್ ಎಲ್ಲ ಮಾಡೋದು. ರೆಗ್ಯುಲರಾಗಿ ಮನೆ ಹತ್ರ ಎಲ್ಲ ನಾರ್ಮಲ್ ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡ್ತೀವಿ. ಬಟ್ ಸಿಲ್ಕ್ ಅಂತ ಬಂದರೆ ಚಿಕ್ಕಪೇಟೆಗೆ ಬರ್ತೀವಿ. ಆ್ಯಂಡ್ ನನ್ನ ಹಸ್ಬೆಂಡ್ ಈ ಸಲ ಸಿಲ್ಕ್ ಸ್ಯಾರಿ ತಗೋ, ಮೈಸೂರು ಸಿಲ್ಕ್ ಸ್ಯಾರಿ ಅಂದರು. ಬಟ್ ನನಗೆ ಮೈಸೂರು ಸಿಲ್ಕ್ ಸ್ಯಾರಿ ನನ್ನ ಹತ್ರ ಆಲ್ರೆಡಿ ಇತ್ತು. ಆ್ಯಂಡ್ ನನಗೆ ಈ ಸಲ ಏನಾದರೂ ದೇವ್ರಿಗೆ ಉಡ್ಸೋದಕ್ಕೆ ಸ್ವಲ್ಪ ಬೇರೆ ಪ್ಯಾಟ್ರನಲ್ಲಿ ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಸೊ ಹಾಗಾಗಿ ಇವ್ರಿಗೆ ಹೇಳಿದ್ದೆ, ನನಗೆ ಈ ಥರ ಬಾರ್ಡರ್ ಇರೋದು ಆ್ಯಂಡ್ ಫ್ಲಾರಲ್ ಡಿಸೈನ್ ಇರೋ ಅಂಥ ಸ್ಯಾರಿ, ಆ ಪ್ಯಾಟ್ರನಲ್ಲಿ ನನ್ನ ಹತ್ರ ಇಲ್ಲ, ನಂಗೆ ಆ ಥರ ಬೇಕು ಅಂತ ಇವ್ರಿಗೆ ಹೇಳಿದ್ದೆ. ಸೊ ಹಾಗಾಗಿ ಚೆನ್ನಾಗಿ ಸುತ್ತಿ ಸುತ್ತಿ ಕೈ ಕಾಲೆಲ್ಲ ನೋವು ಬಂದುಬಿಡ್ತು. ಅಲ್ಲಿ ಒಂದು ಕಡೆ ಅವರು ಗೊತ್ತಿರೋ ಅವ್ರ ಹತ್ರ ಕರ್ಕೊಂಡೋಗಿ ಕೊಡ್ಸಿದ್ರು. ಬಟ್ ಸೀರೆ ಅಂತೂ ಸಕ್ಕತ್ತಾಗಿತ್ತು, ನನಗಂತೂ ಸಖತ್ ಇಷ್ಟ ಆಯಿತು. ಆ್ಯಂಡ್ ಕ್ಯಾಮ್ರಾ ಜಸ್ಟಿಫೈ ಮಾಡಲ್ಲ, ಯಾಕಂದರೆ <laughs> ಸೀರೆ ಇರೋದೇ ಒಂದು ಕಲರ್ ಇದ್ದರೆ ಕ್ಯಾಮ್ರಾದಲ್ಲೇ ಬೇರೆ ಥರ ಕಾಣಿಸುತ್ತೆ. ಬಟ್ ಸೀರೆ ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ಇದನ್ನು ಲಕ್ಷ್ಮಿಗೆ ಉಡ್ಸಿದ್ರೆ ಅಂತೂ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನಾನು ಈ ಥರ ಪ್ಯಾಟ್ರನ್ ಇರೋ ಸ್ಯಾರಿನ ತಗೊಂಡೆ. ಸೊ ಇದಕ್ಕೆ ಹಾಲ್ ಅನ್ನೋದು ಸಿಲ್ಕ್ ಸರ್ಟಿಫಿಕೇಟ್ ಕೂಡ ಕೊಟ್ಟಿದ್ದಾರೆ. ಸೊ ನನ್ನ ಹಸ್ಬೆಂಡ್ ನನಗೆ ಈ ಕಲರ್ ಚೆನ್ನಾಗಿರುತ್ತೆ ಅಂತ ಹೇಳಿ ಈ ಕಲರ್ನ ಅವರೇ ಚೂಸ್ ಮಾಡಿದ್ರು. ಹೆಣ್ಮಕ್ಳಿಗೆ ಸೀರೆ ಅಂದ್ರೇ ಖುಷಿ, ಅದರಲ್ಲೂ ಗಂಡ ಬಂದು ಜೊತೆಗೆ ಕೊಡ್ಸಿದ್ರಂತೂ ಇನ್ನೂ ಖುಷಿ ಆಗುತ್ತೆ. ಸೊ ನನಗಂತೂ ಸಖತ್ ಖುಷಿ ಆಯಿತು. ಸೊ ನಮ್ಮ ಮನೇಲಿ ಹಬ್ಬಕ್ಕೆ ಪ್ರಿಪ್ರೇಷನ್ಸ್ ನಡೀತಾ ಇದೆ ಒಂದೊಂದೇ. ಆ್ಯಂಡ್ ಈ ವರ್ಷ ಸ್ವಲ್ಪ ಸಿಂಪಲ್ಲಾಗಿ ಹಬ್ಬ ಮಾಡೋಣ ಅಂತ ಅಂದ್ಕೊಂಡ್ವಿ. ಯಾಕಂದರೆ ನಾವು ಅಂಗಡಿ ಮಾಡಿರೋದ್ರಿಂದ ನಾವು ಸ್ವಲ್ಪ ಬ್ಯುಸಿ ಇರ್ತೀವಿ. ನನ್ನ ಹಸ್ಬೆಂಡ್ ಬ್ಯುಸಿ ಇರ್ತಾರೆ ಆ್ಯಂಡ್ ನಾನು ತುಂಬ ಬ್ಯುಸಿ ಇರ್ತೀನಿ. ನಾನು ಅಂಗಡಿ ನೋಡ್ಕೊಳ್ಳೋದ್ರಿಂದ ನನ್ನ ಮನೆಯೂ ನೋಡಿಕೊಂಡು, ಮಗುನೂ ನೋಡಿಕೊಂಡು, ಅಂಗಡಿನೂ ನೋಡಿಕೊಂಡು ಮಾಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಈ ಸಲ ಸಿಂಪಲ್ಲಾಗಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನೋಡಬೇಕು ಹೇಗೆ ಆಗುತ್ತೆ ಹಬ್ಬ ಅಂತ ಎಲ್ಲ ಹೇಳಿ. ಎವ್ರಿ ಡೇ ನಾನು ನಮ್ಮ ಶಾಪಲ್ಲಿ ಪೂಜೆ ಮಾಡ್ತೀನಿ. ಸೊ ಹಾಗಾಗಿ ಅಂಗಡಿ ಹತ್ರನೇ ಹೂವು ತೊಗೊಂಡು ಪೂಜೆ ಮಾಡ್ತಾಯಿದ್ದೆ. ಲೈಕ್ ಕಸ್ಟಮರ್ನೂ ಅಟೆಂಡ್ ಮಾಡೋದು, ಗ್ಯಾಪ್ ಸಿಕ್ಕಿದಾಗ ಹಾಗೆ ಪೂಜೆಗೂ ರೆಡಿ ಮಾಡ್ಕೊತಾ ಇದ್ದೆ. ಸೊ ಪೂಜೆ ಮಾಡಿ ಇದ್ದರೆ ಏನೋ ಒಂಥರ ಸಮಾಧಾನ ಸಿಗುತ್ತೆ ನನಗೆ. ಆ್ಯಂಡ್ ತುಂಬ ಟೈಮ್ ನಾವು ಇವಾಗ ಅಂಗಡಿಲೇ ಕಳೆಯೋದ್ರಿಂದ ಅಂಗಡಿ ಕೂಡ ನಮಗೆ ಎರಡನೇ ಮನೆ, ನಮ್ಮ ಮನೆ ಥರನೇ ನೋಡ್ಕೊಬೇಕು. ಸೊ ಹಾಗಾಗಿ ನಮ್ಮ ಮನೇನ ಎಷ್ಟು ಚೆನ್ನಾಗಿ ಇಟ್ಟಿರ್ತೀವೋ ಅಷ್ಟೇ ನೀಟಾಗಿ ಕ್ಲೀನಾಗಿ ನಮ್ಮ ಅಂಗಡಿ ಕೂಡ ಇರುತ್ತೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಆಲ್ಸೋ ಮುಂದೆ ಯಾವ್ಯಾವ ಥರ ವ್ಲಾಗ್ಸ್ ಬೇಕು ನನ್ನ ಕಡೆಯಿಂದ ಅಂತ ಹೇಳಿ ಕಮೆಂಟ್ ಮಾಡಿ. ಆ್ಯಂಡ್ ಎಸ್, ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತೀನಿ. ಸೊ ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, lots of love, bye.